ಏನ್ ಹೇಳುದು ಏನ್ ಬಿಡುದು ಗೊತ್ತಾಗಲ್ತ. ಇವ ಬರೇ ಹಿಂಗ ಬಂದ್ ಬಂದ್ ಬರೇ ಅದು ಕೊಡು ಇದು ಕೊಡು ಅಂತಾನ. ನಾವೇ ನಾಲ್ಕು ಮಂದಿಗೆ ಬುದ್ಧಿ ಹೇಳವ ತಿರ್ಗಾಡಿ, ಈಗ ಅವರೇ ಬಂದ್ ನಮ್ ಕೂಡ ಹಿಂಗ್ ಕೇಳಾಕತ್ರ ಅಂದ್ರ ನಾವ್ ಹೆಂಗ್ ಮಂದಿ ಕರೆಸಿ ಅವ್ರಿಗೆ ಬುದ್ಧಿ ಹೇಳೋದು? ನೋಡೋಣ, ನಾನೇ ಇನ್ನೊಂದಿಟ್ಟು ಹೋಗಿ ಎಲ್ಲ ಓಡಾಡೋ ಸಂಗ ಬಿಡ್ರಿಪ್ಪ, ಚಂದಾಗಿರ್ರಿ, ಎಲ್ಲ ಯಾರ್ದ್ರ ಮಾತು ಕೇಳೋದು, ಕುಡಿಯೋರ್ ಕೂಡ ಕುಡಿಯೋದು, ಆಡೋರ್ ಕೂಡ ಆಡೋದು, ಹಿಂಗ್ ಮಾಡಿ ಎಲ್ಲಾ ನಾವೇ ಚಲೋ ನಮ್ಮದೇ ಮಂದಿದ್ ಹಿಂಗ್ ಹತ್ತಿದ್ದೇವಿ, ನಮ್ಮ ಮನೆಗೆ ಹಿಂಗ್ ಮಾಡತ್ತಾರ. ಆಗ್ಲಿ ಹೋಗಿ ನಾನೇ ವಿಚಾರ ಮಾಡಿ ಸುಮ್ಮನೆ ಒಂದ್ ನಾಲ್ಕು ದಿನ ನಾನೇ ಮಾರಿ ತಪ್ಪಿಸಿದ್ರೆ ಆಯ್ತು. ನೋಡೋಣ, ಅವಾಗ ಯಾವಾರ ಹುಡ್ಕ್ಯಾಡ್ಕೊಂಡ್ ಬರ್ತಾನೆ ಮಾಡ್ತಾನೆ, ನೋಡೋಣ ಮುಂದೆ.
ಯಾಕಪ್ಪ ಪರಶುರಾಮ ಹಿಂಗ್ ಕೂತಿಲ್ಲ?
ಏನ್ ನೋಡಪ್ಪ ಸುಮ್ ಕೂತೀನಿ, ನೀ ಕಡೆ ಹೊಂಟಿಲ್ಲ?
ಏನ್ ಎಲ್ಲಿ ಕಾಣೋಲಿ ಏನಿಲ್ಲ, ಹೊಲಕ್ಕದು ಬರಾವ.
ಏನ್ ಕೇಳ್ತಿ ಬಿಡೋ ಮಾರಾಯ, ಎಲ್ಲ ಟೆನ್ಷನ್.
ಏನ್ ಟೆನ್ಷನ್ ಅಪ್ಪ ಅಂತದ್ ಏನಾಗ್ಯದ ನಿನಗ?
ಏನ್ ಇರ್ದೆ ಅಣ್ಣ, ಏನ್ ಮಾಡೋದು?
ಆ ಟೆನ್ಷನ್ ಮಾಡ್ಕೊಂಡ್ರೆ ಹೆಂಗ ಮರ? ಅಲ್ಲ ಮರ, ಇರೋರು ಆಡಿನ ಮಲಿಗತ್ಲೆ ಇಬ್ರು ಅಣ್ತಮ್ಮರ ಇದ್ರಿ, ಹಿಂಗ ಮತ್ತೆ ನೀವ ಹಿಂಗ ಮಾಡಿದ್ರ ಹೆಂಗ?
ಏನ್ರಿ ಮೊದಲ್ ಮಾತ್ ಕೇಳ್ತಿದ್ದ, ಈಗ ಒಟ್ಟ ಅವ ಮಾತ್ ಕೇಳಲ್ಲ ಬಿಡಲ್ಲ. ನಾವೇ ಏನ್ ನಾಲ್ಕೈದು ಮಂದಿಗೆ ಹೇಳಿ ಬರಾವ.
ಹ್ಮ್ ಹ್ಮ್
ಈಗ ಅವ ನಮ್ ತಮ್ಮ ಇದ್ರೆ ಒಟ್ಟ ಅವ ಏನ್ ನಮ್ ಮಾತ್ ಕೇಳಲ್ಲ, ಏನ್ ಕೇರ್ ಮಾಡಲ್ಲ. ಸುಮ್ಮನೆ ಅವ್ರು ಕುಡಿಯೋರ್ದು ಇಸ್ಪೇಟ್ ಆಡೋರು ಇಂತೆಲ್ಲ ಓಡಾಡೋ ದೋಸ್ತಿ ಮಾಡಿ ಹಾಗಾಗಿ ಅವ್ನಿಗೆ ಏನ್ ಹೇಳುದೇ ನಿಂತು ಬಿಟ್ಟೈತಿ.
ಹಾ ಹಾ ಹಾ. ಅದೇನಂತ ಅಲ್ಲಿ ಹೇಳ ನಿಮ್ ತಮ್ಮ, ಅವನ್ ಬಗ್ಗೆ ಯಾಕೆ ಇಷ್ಟ ಯಾಕೆ ನೀ ಟೆನ್ಷನ್ ತಗೊಂಡಿ?
ಏನು
ನೋಡುನ್ ನಡಿ, ಏನ್ ಕೇಳುನು.
ಏನ್ ಹೇಳಿದ್ರೆ ಕೇಳಿದ್ರೆ ಪಾಡಪ್ಪ, ಕೇಳಲಿಲ್ಲ ಅಂದ್ರೆ ಏನ್ ಮಾಡೋದು?
ನೋಡುನ್ ಬಾ, ಕೇಳುನ್ ಬಾ. ಹಾ,
ಹೋಗ್ಲಿ ಬಿಡು, ನಾನೇ ಒಂದ್ ನಾಲ್ಕು ದಿನ ಸುಮ್ಮ ಆ ಕಡೆ ಈ ಕಡೆ ಹೋಗ್ಬಿಟ್ಟು ಮಾಡೀನಿ.
ಆ ಕಡೆ ಈ ಕಡೆ ಎಲ್ಲ ಹೋಗ್ತೀವೋ ಮರೆ, ಹುಚ್ಚಿದಿ ಏನು ನೀನೇ? ಹಿರಿಯವಾಗಿ ಹಿಂಗ್ ಹೋದ್ರ ಹೆಂಗ?
ಏನ್ ಮಾಡೋದಣ್ಣ, ಯಾರು ಹೇಳಿದ್ರೆ ಕೇಳ್ತಾ ಇಲ್ಲ.
ಆ ಹಂಗ್ ಮಾಡ್ಲಕ್ ಹೋಗ್ಬೇಡ, ತಿಳಿ ಮಾತಲ್ಲ, ಏನ ಮಾಡ್ಕೊಂಡ್ ಬಗೆಹರ್ಸುನ್ ಬಾ.
ಇಲ್ಲ ನಾವು ಒಟ್ ನೋಡು, ನಾವ್ ಏನ್ ಹೇಳಿದ್ರು ತಲೆ ತಗೊಂಗಿಲ್ಲ.
ಹಾ ಹಾ.
ಯಾಕಂದ್ರ ಅಣ್ಣತಮ್ಮರ್ಕಿಂತ ತಂದೆ ತಾಯಿಕ್ಕಿಂತಲೂ ಇವನಿಗೆ ದೋಸ್ತಿನ ಹೆಚ್ಚಾಗಿ ಬಿಟ್ಟೈತಿ ಈಗ ಆಲ್ರೆಡಿ. ಈಗ ನಾವ್ ಹೇಳಿದ್ರ ಕೇಳಿದ್ರ ಅವ್ರು ಸುಧಾರಿಸಿದ್ರ ಒಳ್ಳೇದಲ್ಲ.
ನೋಡೋಣ ಏನಂತಾನ, ಇನ್ನೊಂದ್ಸಲ ವಿಚಾರ ಮಾಡೋನು.
ಸರಿ ಮಾಡೋಣ ಅಂದ್ರ ನಾವ್ ಏನ್ ಕೇಳ್ತಾನಣ್ಣ ಈಗೆಲ್ಲ.
ಇಲ್ಲ, ಕೇಳುನು, ಯಾಕಂದ್ರ ಒಮ್ಮಲ್ಗೆ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ಬಾರ್ದು.
ಆಗ್ಲಿ ನೋಡು ನೋಡಿ ಅಣ್ಣ, ಆದ್ರೆ ನೀವು ನಾಲ್ಕು
ನೋಡುನು, ಇನ್ನೊಂದ್ ಸ್ವಲ್ಪ ವಿಚಾರ ಮಾಡೋನು.
ಆಗ್ಲಿ ವಿಚಾರ ಮಾಡಿ ನೋಡ್ತು ಅಣ್ಣ, ಆಯ್ತು ನೋಡು.
ಹ್ಮ್, ಆಯ್ತ್ ನಡಿಪ, ನೋಡುನ್ ನಡಿ, ಹೋಗುನ್, ಕೇಳುನ್, ಏನಾರ ಮಾಡ್ಕೊಂಡ್ ಇದು ಮಾಡೋಣ ಬಾ, ಬಗೆಹರ್ಸುನತ್ತ.
ಏನೋ ಒಂದ್ ಮೆಟ್ಟಿಗೆ ಇರ್ತಾನ ಬಿಡ್ತಾನಪ್ಪ ಅವ.
ನೋಡುನ್ ಬಾ, ಹೋಗುನ್ ಬಾ, ನೋಡುನು.
ಹೋಗೋಣತ್ರಿ
ಹ್ಮ್. ಹಾ.
ಆಯ್ತು ನೋಡೋಣ ನಡ್ರಿ.
ಪುಂಡಿಗಣ, ಓ ಪುಂಡಿಗಣ, ಏನ್ ಮಾಡ್ತೀರಿ?
ಬರ್ಪಾ ಶ್ರೀಕಾಂತ, ಯಾಕೆ ಹೊಟ್ಟೆ ಬಂದಿಲ್ಲಲ್ಲ?
ಅಲ್ಲ, ನಾ ರಾತ್ರಿ ಸಿಕ್ಕಿರಿ, ಮುಂಜಾ ಒಟ್ಟ ಸಿಗ್ಲಿಲ್ಲ. ಒಟ್ಟ ಏನಿಲ್ಲ ಮುಂಜಾನೆ.
ಶ್ರೀಕಾಂತ, ಫೋನ್ ಹತ್ರ ಯಾಕತ್ತಲಾಗೇನಿ?
ಫೋನ್ ಬಂದದಲ್ಲ ನಾ ಫೋನ್ ಮನ್ಯಾಗ ಇತ್ತು.
ಅಲ್ಲಿ ನೀರಾಗ ರೊಕ್ಕ ಬೇಕಿಲ್ಲ, ನಾ ನಿಂಗ್ ಹುಡುಕ್ಯಾಡೋಬೇಕಲ್ಲ ನಾ ಬಂದ್.
ಏನ್ ಹೋಗ್ಬಾರ್ದಪ್ಪ?
ಹಾ.
ಬರ್ರಿ ಬರ್ರಿ, ಏನಾಯ್ತು ಬರ್ರಿ, ಮಾತಾಡೋಣ ಒಟ್ಟ ಬರ್ರಿ, ಕುಂದ್ರಂ ಬರ್ರಿ.
ಮಾತಾಡಮ್ಮ.
ಹ್ಮ್.
ಏ, ಒಂದ್ ಗುಟ್ಕಾರಿ ತಾವಂದ.
ಏನ್ ಯಾಕೋ ದೋಸ್ತ, ಮುತ್ತಿ ಬಾಳ ಸಪ್ಪ ಮಾಡಿಲ್ಲ ಅಣ್ಣ.
ಏನ್ ಮಾಡೋದು ಶ್ರೀಕಾಂತ, ಆಸ್ತಿ ಸಲಾಗ ಜಗಳ ಮಾಡೀನಿ ನಮ್ಮ ಅಣ್ಣನ ಸಂಗಟ.
ಹ್ಮ್.
ಈಗ ಹೊಲ ನನ್ನ ಹೆಸರಲ್ಲಿ ಮಾಡ್ಕೊಡ ಮಾಡ್ಕೊಡಲ್ಲ ಏನ.
ಹ್ಮ್.
ಅದೇ ಆಸ್ತಿ ಸಲ ಜಗಳ ಹತ್ತದ ಶ್ರೀಕಾಂತ.
ಹಾ, ಮತ್ತೇನ್ ಗೊತ್ತಿಲ್ಲ ನಿನ್ಗ?
ಅಲ್ಲೇ ಕೊಡ್ತಾನ, ಬರೇ ಕೊಡ್ತೀನಿ ಏನ ಅಂತ ಹೇಳ್ಕೊಂಡ್ ಪ್ರಸಾದ ಕೊಡಲ್ತಾನ ನಮಗ.
ಮುಂಜಾನೆ ಕೈಯಾಗ ಕೊಳ್ಳ ಚೈನಾ ಮತ್ ಕೈಯಾಗ ಚೈನಾ ಹಾಕೊಂಡ್ ಈ ಕಡೆ ಈ ಕಡೆ ಹೋದ್ನಪ್ಪ ಇನ್ನ ಮ್ಯಾಗ.
ಬಾಯಿ ಮಾತಿ. ಯಾಕಡೆ ಮ್ಯಾಗ?
ಮ್ಯಾಗ ಮತ್ತ ಐದ ನೂರ್ ರೂಪಾಯಿ ನೋಟ್ ಬಂಡಲ್ ಬಂಡಲ್ ಇದ್ದಪ್ಪ ಇದು ಪೆಂಡಿ.
ನಮಗ ಹತ್ತು ರೂಪಾಯಿ ಕೊಡಂಗಿಲ್ಲ, ಬರೇ ಹೇಳ್ತಾನವ.
ಹ್ಮ್.
ಏ, ನಿನ್ಗ್ಯಾಗ ಬೇಕ ರೊಕ್ಕ
ಮತ್ ಹಿಂಗಾದ್ರೆ ಹೆಂಗ್ ಮುಂದ?
ಅಂತಾನ. ಮತ್ ನಿನ್ ಕಡೆನೆ ಐವತ್ ರೂಪಾಯಿ ಇಸ್ಕೊಂಡಿಲ್ಲ ಮೊನ್ನೆ.
ಇಲ್ಲ, ಮತ್ತೆ ನೀನೇ ಬಿ ನಾನೇ ಇದು ಮಾಡೀನಿ ರಾತ್ರಿ ರಾತ್ರಿ ಹೇಳಿ ನಿನಗ ನೋಡಪ್ಪ, ಹಂಗ ಮಾಡ್ಬೇಡ, ಇದು ಮಾಡತ್ತೆ ಇಲ್ಲಿ ನೋಡ್.
ಹ್ಮ್, ಮತ್ತ ಹೌದು.
ಮತ್ತೆ ಹೆಂಗ್ ಮಾಡ್ತಿ ಸರ್ ಮುಂದ?
ಶ್ರೀಕಾಂತ್, ನೀ ದೇವ್ರ ಬಂದಂಗ ಬಂದಿಯಪ್ಪ.
ಹ್ಮ್.
ನನಗ ಅವ ನಾಯಿಗತ್ಲೆ ನನಗೆ ಇದು ಮಾಡತ್ತಾನ ಗೊತ್ತಾ?
ಹ್ಮ್.
ಬರೇ ಅದು ಅವ ಹತ್ತು ರೂಪಾಯಿ ಕೊಡೋಣ ತಗೊಂಡ್ ಅಡ್ಯಾಡೋದು, ಅದು ತಗೊಂಡ್ ಬಾ ಮನ್ಯಾಗ ಚಾಕರಿ ಮಾಡ್ಕೊತ ಅಡ್ಯಾಡತ್ತೀನಿ. ಅವ ಬಂದ್ರ ಬರ್ಲಿ, ಒಂದ್ರೊಳಗಡೆ ಎರಡ್ ಮಾಡೇ ಬಿಡ್ತೀನಿ ಇವತ್ತು.
ಮಾಡು.
ಹಿಂಗೆ ಎರಡು ತಾನು ಮದ್ವಿ ಆಗಿಲ್ಲ, ನನಗೂ ಮದ್ವಿ ಮಾಡ್ಬ ನಂದ್ರ ಮಾಡ್ಬೇಕಲ್ಲ ಮದ್ವಿ. ಹಾ, ಹಿಂಗ ಹಿಂಗ ಆದ್ರ ಹೆಂಗ? ಇವ ಊರಾನ್ ಮಂದಿ ಬೈಲಾತಾರ, ನಿಮ್ಮ ಅಣ್ಣನು ಮದ್ವಿ ಆಗಿಲ್ಲ, ನೀನು ಆಗಿಲ್ಲ, ಹ್ಯಾಂಗೋ ಹಿಂಗ ಆದ್ರ?
ಹೌದು.
ಮೂವತ್ತೈದು ನಾ ಅವ್ನ್ ನಿಮ್ಮ ಅಣ್ಣಗ್ ನಲ್ವತ್ತು ವಯಸ್ಸ, ನಿನಗ ಮೂವತ್ತೈದು ವಯಸ್ಸ, ಹ್ಯಾಂಗೋ ಅಂತ ಬೈತಾರ. ಈಗ ಹೊಲ ಒಂದ್ರೊಳಗೆ ಎರಡ್ ಮಾಡ್ತೀವಿ, ಹೊಲ ಮಾರ್ಕ ಕಿಸಂದ್ರ ಮದ್ವಿ ಮಾಡ್ಕೊಂತ ಆರಾಮ್ ಇರ್ತೀನ.
ಇಲ್ಲ ಹಿಂಗ ಇಲ್ಲ, ನಿನ್ ಪಾಲಿಗೆ ಏಟ್ ಬರ್ತಾ ಆಟ್ ತೊಗೊಂಬಿಡು ಸುಮ್ನೆ.
ಇವ ಬಂದ್ರ ಬರ್ಲಿ. ಹಾ, ಅಟ್ಟೆ ಅಟ್ಟೆ ಮಾಡ್ತೀನ.
ಅವ್ನ್ ಪಾಲಿಗೆ ಏಟ್ ಬರ್ತಾ ಅವ್ನ್ ತೊಗೊಂಡ್ ಹೋಗ್ಲಿ, ನಿನ್ ಪಾಲಿಗೆ ಏಟ್ ಬರ್ತಾ ಆಟ್ ತೊಗೊಂಬಿಡು ಸುಮ್ನೆ.
ಹಾ ಹಾ, ಅಟ್ಟೆ ಮಾಡೋದು. ಮತ್ತ ನೀ ಹೇಳಿ ಹತ್ನ ತಲಿ ಕಟ್ಸ್ಕೊಂದಿನಿ ನಿಮ್ಮಂತರ.
ಮತ್ತ ನನ್ನ ಹೆಸರು ಹೇಳ್ಬೇಡ.
ಏ, ನಿನ್ನ ಹೆಸರು ಯಾಕೆ ಹೇಳು ಮಾರ್ರೆ, ನೀ ದೇವ್ರ ಬಂದ ಮಂದಿ.
ಹ್ಮ್, ಮತ್ತ ಏನ್ರ ಹೇಳಿ ಮತ್ತ.
ಅವಂದೇ ಕಾಲ್ ತೊಳ್ಕೊತ ಎರಡ್ ಎರಡ್ ದಿವ್ಸ ಬೆನ್ ಹತ್ತಿಲ್ಲ.
ಹ್ಮ್, ಮತ್ತ ಶ್ರೀಕಾಂತ್ ಏನತ್ತ ನನ್ನ ಹೆಸರು ಮ್ಯಾಗ ಬರ್ತಪ್ಪ ಇನ್ನ ಮತ್ ನಾನು ಪೈಸೆ ಅಂತ ನಾ ಹೋಗ್ಬಿದ್ರಿ.
ಏ, ಇಲ್ಲ ಇಲ್ಲ, ಹಾ, ಅಂತ ಮನುಷ್ಯ ನೀನು ಈಗ ಭಾರಿ ದೋಸ್ತ ಅದೇ.
ಹೇಳ್ತಾನೋ ಇಲ್ಲ ನೋಡು ಅಣ್ಣ, ಸುಮ್ಮನೆ ಯಾಕೆ ಅಂತ ಹಿಂಗಾಗಿ ಮುಂಜಾನೆ ಮನೆಗೆ ಬಂದಿಲ್ಲ ನಾನು.
ಓ, ನಿಮ್ಮ ಅಣ್ಣ ಬಂದಪ್ಪ, ನಾ ಹೋತಪ್ಪ ಯಪ್ಪ.
ಏ, ಎಲ್ಲ ಹೊಂಟ ಕುಂದ್ರು.
ಏ ನೀ ಏ ನಿಮ್ಮ ಅಣ್ಣ ಬಂದ, ಹೋತ್ ನೀವು ಅಣ್ಣ. ನಿಮ್ಮ ಅಣ್ಣ ಹೊಂಟಾನ ಬೇಡ.
ಏ, ಆಸ್ತಿ ಮೂರ್ ಎಕರೆ ಹೊಲ ಮಾರ್ಸೇ ಬಿಡ್ತೀನಂತ.
ಏ ಬೇಡ ಅಣ್ಣ.
ಮಾರಿಂದ ಗೋವಾ ಎಲ್ಲಾ ಕಡೆ ಅಡ್ಡಾಡ್ಸ್ತೀನಿ.
ಇಲ್ಲ ಇಲ್ಲ ಅಣ್ಣ, ಬೇಡ ಅಣ್ಣ.
ಏ ನಿನ್ಗೆ ಎಷ್ಟ್ ಬೇಕಾದ್ರೂ ಒಂದ್ ಒಂದ್ ಎರಡ್ ಲಕ್ಷ ರೂಪಾಯಿ ಕೊಡ್ತೀನಿ ನಾ ಚೈನಿಗೆ.
ಏ ಏ ಬ್ಯಾಡ ಅಣ್ಣ, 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 ಇಲ್ಲ ಅಣ್ಣ, ಬ್ಯಾಡ ಅಣ್ಣ, ಏ ಬ್ಯಾಡ ಅಣ್ಣ, ಏ ನಿಮ್ ಏ ನಿಮ್ಮ ಅಣ್ಣ, ಏ ಏ ನಿಮ್ಮ ಅಣ್ಣ ಭಾಳ ಡೇಂಜರ್ ಬ್ಯಾಡ ಅಣ್ಣ, ಏ ಬ್ಯಾಡ ಅಣ್ಣ, ಏ ನಿಮ್ಮ ಅಣ್ಣ ಭಾಳ ಡೇಂಜರ್ ಬ್ಯಾಡ ಅಣ್ಣ, ಏ ಬ್ಯಾಡ ಅಣ್ಣ, ಬ್ಯಾಡ ಬ್ಯಾಡ ಅಣ್ಣ, ಹೋಗ್ತಪ್ಪ ಇಲ್ಲಪ್ಪ ನಾ ಹೋಗ್ತೀನಿ.
ಏ ಶ್ರೀಕಾಂತ್ ಹಂಗ ಮಾಡ್ಬೇಡ. ಆಗ ಹುಲಿಗತ್ಲೆ ಮಾತಾಡತಿ ಏನ್ ಓಡ್ ಹೊಂಟಲ್ಲ. ಏ ಹಿಂಗ್ಯಾಂಗು ಬಾ ಬಾರು, ನಾ ಅದೇನ್ ಬಾರು. ಏ ಅವ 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 ಬರ್ಲಿ ಅವ, ಅವನಿಗಿಂತ ಡೇಂಜರ್ ನಾ ಅದೇನ್ ಬಾ ಇಲ್ಲಿ ಬಾರು. ಏ
ಇಲ್ಲ ಮತ್ ನಾನು ನಾಳೆ ಬರ್ತೀನಿ ಮುಂಜಾನೆ.
ನಾಳೆ ಬರವ,
ನಾ ಮುಂಜಾನೆ ಬರ್ತೀನಿ, ನಿಮ್ಮ ಅಣ್ಣನ ಜೋಡಿ ಮತ್ತೆ
ನಾಳೆ ಬಂದ್ ಏನ್ ಮಾಡ್ತೇನೆ? ಗಂಟೆ ಹೊಡಿತೇನೆ ಇಲ್ಲಿ.
ನೀ ಬಗೆಹರಿಸು ಅಣ್ಣ.
ಏ ನಾ ಎಲ್ಲ ಬಗೆಹರಿಸ್ತೀನಿ ಬಾ. ನೀ ನೀ ಇದ್ದಾರು ಹುಲಿ ಇದ್ದಂಗ ಇರ್ತೀನ ಬಾ.
ಬ್ಯಾಡೋ ಬ್ಯಾಡೋ ಅಣ್ಣ, ಮತ್ ನೋಡು ನಿಮ್ಮ ಅಣ್ಣ ಭಾಳ ಡೇಂಜರ್ ಅಣ್ಣ, ಕೇಳಿ ಹೇಳ್ತೀನಿ.
ಏ ಅವನಕಿಂತ ಡೇಂಜರ್ ನಾ ಅದೀನಿ ಬಾರು.
ಬ್ಯಾಡ ಅಣ್ಣ.
ಒಂದ್ ಕ್ವಾರ್ಟರ್ ಹೊಡಸ್ತೀನಿ ಬಾ. ನಮಸ್ಕಾರ ಮಣ್ಣಣ್ಣ, ಆರಾಮಿದೇನ?
ಬಾ ಏನ್
ನಮ್ಮ ಅಣ್ಣ ಅದನ್ನ ಎಲ್ಲ ಹೋಗಿದ್ರಿ?
ಏನ್ ಇಲ್ಲೇ ಹೋಗಿದ ಬಾರಪ್ಪ.
ಹಾ ಏನಿಲ್ಲ ನೋಡೋಣ, ಫ್ರೆಂಡ್ಸ್ ಸುಮ್ ಕೂತೇವಿ.
ಏನ್ ಏನ್ ನಡ್ಸೀರಿ? ಹ್ಮ್ ಬಾಳ್ ಕುಡಿ ಏನ್ ಬಾಳ್ ಕುಡಿಲಕ್ ಹೋಗ್ಬೇಡ, ಹಿಂಗ್ಯಾಕ್ ಮಾಡ್ಲಾಕತ್ತೀರಿ?
ಅವ್ ನಮ್ ದೋಸ್ತ್ ಬಂದಿದ. ಏನ್ ಮಾಡೋದಣ್ಣ, ನಮ್ಮ ಅಣ್ಣನು ಮಾತ್ ಕೇಳಲ್ಲ, ಏನ್ ಏನ್ ಮಾಡೋದು?
ಮನ್ಯಾಗ ಯಾರು ಹಿರಿಯರಿಲ್ಲ ಏನಿಲ್ಲ, ಹಿಂಗ್ ಮಾಡಿದ್ರೆ ಹೆಂಗು? ಕುಂದ್ರು ಕುಂದ್ರು, ಏ ಕುಂದ್ರು ಕುಂದ್ರು.
ಹಲೋ ಮಣ್ಣಣ್ಣ, ಮೂರ್ ಎಕರೆ ಹೊಲ ಐತಪ್ಪ ಅಣ್ಣ, ಇರ್ಲಿ ನನ್ನ ಹೆಸರ್ಲೆ ಮಾಡ್ಲೆ.
ಹಾ ಹೇಳು, ಏನಾಯ್ತು? ಇ- ಇರ್ಲಿ ಇರ್ಲಿ, ಸಮಾಧಾನ ಮಾಡು. ಇಲ್ಲ, ಇಬ್ರು ನೋಡು, ಇರೋರು ಇಬ್ರು ಅದ್ರಿ.
ಯಾರ್ ಮಾಡಿದ್ರೇನ್ರಿ?
ಇಲ್ಲ, ನೀನು ಹಿರೇ ಮನುಷ್ಯ ಆಗಿ ಒಂದ್ ಸ್ವಲ್ಪ ನೋಡು, ಮನ್ಯಾಗ ದೊಡ್ಡವ ಅದಿ, ಅವ ಸ್ವಲ್ಪ ಸಮಾಧಾನ ಹೇಳು, ಹಂಗ ಮಾಡ್ಲಕ್ ಹೋಗ್ಬೇಡ್ರಿ ಜಗಳ.
ಮತ್ತೆ ಏ ಅವ ಎಲ್ಲಾ ಉಡಾ ಮಂದಿಗೆ ದೋಸ್ತಿ ಅದ್ರಿ, ಬರೇ ನಮ್ದೇನೋ ಹೇಳಿದ್ರೆ ಕಿಮ್ಮತ್ತಿಲ್ಲ ಅವನಿಗೆ.
ಏ ಉಡಾಳ ಅಂದ್ರೆ ಎ- ಎಲ್ಲಿ ಉಡಾಳ
ಏ
ಏ ಎಲ್ಲಿ ಬಿಡಲ್ಲ ಅಂದ್ರೆ ಏನು, ನೀ ಯಾರು ಬೇಡ
ತಿಳಿಯಂಗಿಲ್ಲ ಏನ? ಏನ್
ಏ
ನಾವು ದೋಸ್ತಿ ಮಾಡ್ತೀವಿ.
ಸಣ್ಣವದಿನ ಉಡಾಳ
ನೋಡು, ಏ ದಾಂಧಲೆ ಮಾಡ್ಲಕ್ ಹೋಗ್ಬೇಡ.
ಅವ ಕೇಳಲ್ಲ, ಅವ ಏನ್ ಮಾಡ್ತಾನೆ?
ಉಡಾಳ ಸಂಗಡ ಕೂಡಿನಂತ ಅಂದಿ.
ಏ
ನೋಡು,
ಇಲ್ಲ ಅಲ್ಲ, ಅವು ಏ- ಏನ ನೀ ಹೇಳ ಎಷ್ಟ್ ದೋಸ್ತ ನೀ ಹೇಳ್ದ ಕೇಳಿನ.
ನಿನ್ನೇನ್ ಹೇಳ್ತೀನಿ, ನಾ ದೊಡ್ಡವನಿಲ್ಲ, ನಾ ಹೇಳ್ ಕೇಳಬೇಕಿಲ್ಲ ಅವ. ನೀನ್ ಹೇಳ್
ನಾ ಹೇಳ್ದ ಕೇಳ್ರಿ, ಒಂದ್ ಸ್ವಲ್ಪ ಸಮಾಧಾನ ಆಗ್ರಿ.
ಇಲ್ಲ ಇಲ್ಲ ಅಣ್ಣ, ನ- ನಿನ್ನೆ
ಇಬ್ರು ಜಗಳಾಡಿದ್ರ ಯಾವ್ದು ಕೆಲ್ಸ ಬಗೆಹರಿದಿಲ್ಲ. ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ ನೀ.
ಎಲ್ಲಾ ಕಟ್ಕೊಂಡ್ ಬರ್ತಾನ ತಿರುಗಾಡಿ ಮತ್ ಮದ್ವಿ ಮಾಡ್ತ ಹೇಳ್ತಾನ.
ಇಲ್ಲ ಅಣ್ಣ. ಹಾ
ಇರ್ಲಿ ಇರ್ಲಿ, ಮದ್ವಿನೂ ಮಾಡ್ಕೊಳಕತ್ರಿ, ಸಮಾಧಾನ ಮಾಡ್ಕೋರಿ ಮೊದಲ್, ಜಗಳ ಮಾಡೋದು
ಈಗ
ಅಲ್ಲ, ದೊಡ್ಡದನ
ಬೇಡ.
ತಾನು ಮಾಡ್ಕೊಂದಿಲ್ಲ ಅಣ್ಣ, ನಮಗೂ ಮಾಡಲ್ಲ.
ಗೊತ್ತಿಲ್ಲ ಅವನಿಗೆ,
ಇರ್ಲಿ ಇರ್ಲಿ ಇರ್ಲಿ, ಮಾಡೋನು.
ಈಗ ಅವಂದ
ದೊಡ್ಡದನ ಗೊತ್ತಿಲ್ಲ ಅವನಿಗೆ.
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋರಿ.
ಅವಂದ ಅವನಿಗಾಲಿ, ನಂದ್ ನನಗಾಲಿ.
ನೋಡು, ಹಿಂಗ್ ಜಗಳ ಕೊಟ್ಟ ನೀವು ಕಚ್ಚಾಡ್ಕೋತ ಕೂತ್ರಪ್ಪ ಅಂದ್ರ ಯಾವ್ದು ದಗ ಬಗೆಹರಿದಿಲ್ಲ. ಒಂದ್ ಸ್ವಲ್ಪ ಸಮಾಧಾನ ತಗೋರಿ, ಕುಂದ್ರಿ ಕುಂದ್ರಿ. ಒಮ್ಮಲಿಗೆ ಸಿಟ್ಟಿಗೆ ಬರ್ಲಾಕ್ ಹೋಗ್ಬೇಡ್ರಿ ನಿಮ್ಮ.
ಏ ಅವನಿಗೆ ಹೇಳಿ ನೋಡ್, ದೊಡ್ಡವನ್ ಮ್ಯಾಗ ಕೈ ಮಾಡ್ತಾನಿಲ್ಲ ಅವ.
ಇಲ್ಲ ಇಲ್ಲ ಅಣ್ಣ,
ಇಲ್ಲ ಇಲ್ಲ, ಸಮಾಧಾನ ನೀರ್ ನೀರ್ ಹಿರಿಯವಾಗಿ ನೀರ್ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋ.
ಮತ್ತೆ ಮತ್ ನಾವ್ ಹೇಳ್ತ ಅರ್ಥ ಮಾಡ್ಕೋಬೇಕವ.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ.
ಇಟ್ಟು ದಿವಸ ಅವ ಹೇಳ್ದಂಗ ಕೇಳ ಅಣ್ಣ. ನಾವು ನೀ ಹೇ ಹಿರಿ ಮನುಷ್ಯ ಅದೇ, ನಾವ್ ಎಷ್ಟ್ ಕಿಮ್ಮತ್ ಕೊಡ್ತೇವ ಅಲ್ಲ ಗೊತ್ತಿಲ್ಲ ನೀ.
ಹ್ಮ್ ಹ್ಮ್ ಇರ್ಲಿ ಇರ್ಲಿ, ಸಮಾಧಾನ ಮಾಡ್. ಆಯ್ತ್ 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 ಆಯ್ತ್.
ನನಗೇನು ಐದ್ನೂರ ಆದ್ರೂ ಸಾವಿರ ಏಟ್ ಹೇಳ್ತಾನ ಕೊಡ್ತಿರ್ತಾನ ದಿನ.
ಈ
ಎಲ್ಲ
ಇರ್ಲು, ಹಿರಿಯವ ಸಣ್ಣ
ಹಿಂಗೆ
ಕಲಾಸ ಹೇಳ್ತಾ ಮತ್ತೆ
ಸಣ್ಣವದನವ ಯಾರು ಇಲ್ಲ ಮನ್ಯಾಗ ಹಿರಿಯರು ನೀನೇ. ಈಗ ಸದ್ ಹಿರಿಯವ ಅಂದ್ರ ನೀನೇ ಸಣ್ಣವ ನೀನೇ.
ಏ ನಡಲ್ರಿ ತನ್ ಬುದ್ಧಿ ಹೇಳಿದ್ರೆ.
ನೋಡೋಣ, ನಮ್ಮ ಅರಿ ನೋಡ ಕೈಯ ದಾರದ ಅವನ್ ನೋಡು, ಅವ ಮಂದಿ ಏನಂತಾರ ನೋಡೋಣ.
ಆಯ್ತ್ ಆಯ್ತ್.
ಅಲ್ಲ ಅಣ್ಣ, ಈ ನನಗೆ ಹೇಳ್ತಾನ ಇದು ಕಟ್ಕೊಂಡಿ ಅದು ಕಟ್ಕೊಂಡಿ ಅಂತ ಹೇಳಿ ಇಂಥ ಒಂದ್ ಬಸ್ಕೆಟ್ ತಂದು ಕೊಟ್ಟಿನಿ, ಅದನ್ನ ಎಲ್ಲಿ ಗಪ್ ಮಾಡ್ಕೊಂಡು ಕಳೆದ್ ಬಂದ ಅಂತ ಹೇಳ್ಬಿಟ್ಟ.
ಎಲ್ ಕಳ್ದಪ್ಪ ನೀ?
ಹಾ ಎಲ್ಲ ಹೇಳ್ತ ಮತ್ತೆ ಹೋಗಿಬಿಟ್ಟ ಅಂತ ಹೇಳ್ತಾನ.
ಇಲ್ಲ ಅಣ್ಣ, ಹಿಂಗೆ ಎರಡ್ ದಿವ್ಸ ರೊಕ್ಕ ಕೇಳ ನೀ.
ಇಲ್ಲ, ಕೇಳಲಿಕ್ಕೆ
ಹಾ
ಈಗ ನಾ ಮಾರ್ಬಿಟ್ಟಿ ಮತ್ತ ಈಗ
ಮಾಡೋನು.
ನೋಡು ಈಗ ಹೆಂಗ.
ಬ್ಯಾಡ ದೋಸ್ತರ ಕಡೆ ಚಾ ಕುಡಿಯೋದು. ಈ- ಒಂದ್ ದಿವ್ಸ ನೀ ಕಡೆ ಒಂದ್ ನೂರ್ ರೂಪಾಯಿ ಕೇಳ.
ಏ ಖರ್ಚು ಮಾಡ್ಕೊ ತಿರ್ಗಾಡಬ್ಯಾಡ್ರು, ಏನಾರ ಮಾಡ್ಕೋರಿ, ಮದ್ವಿ ಮಾಡ್ಕೋರಿ.
ಏ ನೀನ್ ನಡೆಯಲ್ಲ ಮರ, ನಾ ಹೇಳ್ದಂಗ ಇರ್ತಿದ್ದೆ ಇರು, ಇಲ್ಲ ಬಿಡು.
ಹಾ ಏ- ಏ-
ಹಾ ನೋಡ ನೋಡ ಹೆಂಗ್
ಏ
ನ- ನಮ್
ಬರ್ತಾನ ಈಗ ಹೇಳ್ತಾವ.
ನ- ಸಮಾಧಾನ ಸಮಾಧಾನ ಕೂತ್ ಕೂತ್ ಮಾತಾಡ್ಬೇಕು.
ನೋಡ ಅಣ್ಣ ಹ್ಯಾಂಗ ಮಾತಾಡ್ತಾನವ.
ನಾ ನಾ ಅದನ್ನ ಸುಮ್ ಏನಾರ ಮಾಡಿ ಒಟ್ಟು ಬಗೆಹರ್ಸೋಣ.
ಮತ್ತೆ
ಒಟ್ಟು ಜಗಳಾಡ್ಕೊತ ಕುಂದ್ರಬ್ಯಾಡ್ರಿ. ಊರಾಗ ಸುಮಾರ್ತನ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಏನಪ್ಪಾ ಇಬ್ರು ಇದ್ರು ಏನ್ ಜಗಳಾಡ್ತಾರ ತಮ್ಮ?
ನಾ ಯಾರ್ ದೋಸ್ತಿ ಬ್ಯಾಡತ್ತಿನ ಅವ್ರ ದೋಸ್ತಿ ಬಿಡುದು, ಹಂಗಿದ್ರೆ ಇರುದು.
ನಾ ನಿನ್ನೆ ನೀ ಹೇಳ್ದಂಗ ನಾ ಕೇಳಂಗಿಲ್ಲ.
ಹಾ, ನೀ ಹೇಳೋದ್ ಕೇಳಂದ್ರ
ನಾ ನಂದ ನಂದ ಆಸ್ತಿ ಎಟ್ಟೈತಿ ಅಟ್ ಕೊಟ್ ಬಿಡು.
ಕೊಡಲ್ಲ ನಂಗೆ ಯಾವ್ದು.
ನೋಡ್ರಿ, ಜಗಳಾಡ್ಕೊತ ಕುಂದ್ರಬ್ಯಾಡ್ರಪ್ಪ. ಈಗ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋರಿ. ಹೇಳುದ್ರ ಒಂದ್ ಸ್ವಲ್ಪ ವಿಚಾರ ಮಾಡ್ರಿ.
ಅಣ್ಣ ನೀ ಹೆಂಗಾದ್ರು ಈಗ ಬಂದಿ
ಅಲ್ಲ,
ಆಯ್ತ್
ದೇವ್ರ ಬಂದಂಗ ಇದು ಬಗೆ ಹರ್ಷ ಹೋಗ್ಬೇಕ, ಇಲ್ಲ ನಿನ್ ಬಿಡೋದಿಲ್ಲ.
ಆಯ್ತ್ ಆಯ್ತು ಬಗೆಹರ್ಸೋಣ. ಅಲ್ಲಿ ಇದಕ್ ಹೋಗೋಣ ನಡ್ರಿ.
ಹಾ
ಯಾರು ಹೇಳ್ತಾರ
ನಾ ಹೇಳ್ದಂಗ್ ಕೇಳ್ರಿ.
ಹಾ ಹ್ಮ್ ಮತ್
ಅಲ್ಲಿ ನಾಲ್ಕ್ ಮಂದಿ ಇರ್ತಾರ, ಅಲ್ಲಿ ಹೋಗಿ ವಿಚಾರ ಮಾಡು ಬರ್ರಿ. ಅಲ್ಲಿ ಬಗೆಹರ್ಸೋಣ
ನಡಿಲ್ಲ ಹಂಗಿದ್ರೆ
ಈಗ ಆ ಕಾಡೋರ್ ಮಾತಾಡೋದು ಈ ಕಾಡೋರ್ ಮಾತಾಡೋದು, ನಾ ನಿನ್ನ ಬಿಡಂಗಿಲ್ಲ.
ನಡ್ರಿ. ಇರ್ಲಿ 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 ಇರ್ಲಿ, ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೊ.
ಹಾ
ಒಟ್ಟು ಏನ್ ಮಾಡಿ ಬಗೆಹರ್ಸೋಣ ಬರ್ರಿ ಬರ್ರಿ ಹೋಗೋಣ ಬರ್ರಿ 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 ಅಲ್ಲಿ ನಾಲ್ಕು.
ಸೀದಾ ನಡಿ ಅಲ್ಲಿ ಎಲ್ಲಿ ಎಲ್ಲಿ ಕರ್ಕೊಂಡ್ ಹೋಯ್ತಿ ನಡಿ.
ಮಂದಿ ಎಲ್ಲಿ ಹೇಳ್ತಾರ, ನಾವೇ ನಾಲ್ಕು ಮಂದಿ ಹೇಳುವ.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋರಿ.
ಈಗ ನಾವು ಮಂದಿ ನಾನೇ ದಿನ ನೋಡಿಲ್ಲ, ಎಲ್ಲರಿಗೂ ಹೇಳ್ಕೊಂಡು ಹೊಂಟಿದ್ವಿ.
ಏನ ಮಾಡಿ ಇರ್ಲಿ ಇರ್ಲಿ. ಒಬ್ಬರಿಗೆ ಹಂಗ ನೋಡು, ಒಬ್ರು ಕಣ್ ತಮ್ಮ ಬಾಯಿಂದ ಒ- ಒಬ್ರಿಂದ ಹಿಂಗ್ ಬರ್ರಿ.
ಮತ್ತೆ
ಕುಂದ್ರ ಕುಂದ್ರ ತಳ ಕುಂದ್ರ. ಹಾ ಕುಂದ್ರ ಕುಂದ್ರ ಬರ್ತಾರ ಕುಂದ್ರ ಏನ ಅವ್ರು ಬರ್ತಾರ.
ಬರ್ತಾರ ದಿನ ದಿನ ಸರಿ
ಇದು
ಏ ದಿನ ಸರಿ ನಾನ್ ದಿನ ಹಿಂಗ್ ಮಂದಿ ಹೇಳ್ತಿಲ್ಲ.
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೋರಿ. ಯಾಕಂದ್ರ ನೀವು ಹಿಂಗ್ ಜಗಳ ಕೂತ್ರ ಯಾವ ದಗದ ಬಗೆಹರಿದಿಲ್ಲ.
ಅಲ್ಲ, ನಾನ್ ನಾನೇ ಎಲ್ಲ ಮಂದಿ ಹೇಳೋ ಈ ಮಂದಿ ಮುಂದೆ ನಾನೇ ಕಂಪ್ನಿ
ಇರ್ಲಿ, ಮತ್ತ್ ಏನ್ ಮಾಡ್ ಟೈಮ್ ಬಂದಾಗ ಹೋಗ್ಬೇಕಾಗ್ತದ.
ನಾನು ಹೇಳಿ ಕೇಳಿಲ್ಲ ಕೇಳಿಲ್ಲ.
ಇರ್ಲಿ ಇರ್ಲಿ, ಅವ್ನ ಮನ್ಸ್ನಾಗ ಏನೈತಿ ಅವ್ನ್ ಏನ್ ಕುಲ್ಲ ಮಾಡ್ಕೊಡು.
ಎಷ್ಟು ದಿನ
ಏ ಸಣ್ಣ ಸಣ್ಣ ಹುಡುಗರು ಮಾಡಿ ಹುಡುಗರು ದೋಸ್ತಿ ಯಾಕೆ ಮಾಡ್ತಾನೆ?
ಇರ್ಲಿ ಇರ್ಲಿ,
ಇರ್ಲಿ. ಏನಪ್ಪಾ ಏನ ನಿಮ್ ಸಮಸ್ಯೆ ಏನೇನ್ ಐತಿ ನಿಮ್ ಗೋಳ ಹೇಳ.
ಬರ್ರಿ ಬರ್ರಿ ಬರ್ರಿ.
ಹಾ
ಏನು ಹಿಂಗೆ ಹೇಳ್ರಿ.
ನಮಸ್ಕಾರಪ್ಪ. ಹಾ ನಿಮ್ದು ಕದಿ ಏನ
ಏನ್ ಕಟ್ತೇನಿಲ್ರಿ ಇಲ್ಲಿ ಅಣ್ಣ?
ಅಂತಂದ್ರ ಯಾಕ ಜಗಳ ಇದೆಲ್ಲ ಹೋಗ್ಬಾರ್ದಲ್ಲ ಜಗಳ ನೀವೇ ಹಿಂಗ ಮತ್ತ ನೀ ಇದ್ಮ್ಯಾಗ ಮತ್ತ ಹಿಂಗ್ಯಾಂಗ ಇದ್ ಮಾಡ್ತಾರ
ಏನ್ ಮಾಡ್ತೇವೆ ನೋಡಿಲ್ಲ, ಎಲ್ಲರಿಗೂ ನಾವೇ ಹೇಳ್ತೇವಿ ಮನ್ಯಾಗ ತಮ್ಮ ಮಾತು ಕೇಳಕ್ಕ.
ನಮ್ ನೀವೇ ಕೆಳ ನೀವೇ ಮತ್ತ ಎಲ್ಲ
ಇರ್ಲಿ ಇರ್ಲಿ, ಒಟ್ಟ ಏನ ಮಾಡಿ ಒಟ್ಟ ಏನ ಮಾಡಿ ಒಂದ್ ಬಗೆಹರಿಸ್ಕೊಂಡು.
ಏನ್ ನೋಡಿ ನಿನ್ನ ಬಗೆಹರಿಸ್ತದೆ ನಮ್ ಕಡೆ ನಮ್ಮ ಮಾತು ಕೇಳಲ್ಲ ಈಗ.
ಇರ್ಲಿ ಇರ್ಲಿ, ಏನಾರ ಮಾಡಿ ಒಟ್ಟ ಬಗೆಹರಿಸ್ನು. ಅವ್ ಇವ್ರು
ಬರೋರ್ ಮತ್ತ
ಬ ಇರ್ಲಿ ಇರ್ಲಿ, ಬರ್ಲಾಕ.
ನಾನು ಅವ್ರಿಗೆ ಕಲ್ಸಂತಾರೆ, ಯಾರಿಗೆ ಕಲ್ಸಂತಾರೆ?
ಹಾ
ನೋಡಪ್ಪ ಈಗ ನಾ ಹೇಳ್ತೀನಿ, ಪೂಜಾರಿ ಗುಡಿ ಪೂಜಾರಿ ಅಂದ್ರ ನಾವ್ ಮಾತ್ ಕೇಳ್ತಾರ ನಾ ಹೇಳ್ತೀನಿ. ಮತ್ ನೀವ್ ಇಲ್ಲಪ್ಪ ಅಂದ್ರ ನಿಮ್ ಕದಿ ಬರ್ರಿ.
ಕೇಳಲ್ರಿ ಅವ ನೀವು ಹೇಳಿದ್ದು.
ಒಟ್ಟೆ ಇದು ಏ- ಮಾಡಕ್ ಹೋಗ್ಬೇಡ್ರಿ.
ಅಪ್ಪಾರ ಅವರ ಅಣ್ಣ ಹೇಳ್ದಂಗ ನಾ ಕೇಳ್ತೇನ್ರಿ.
ಹ್ಮ್ ಹ್ಮ್ ಹಾ ಹ್ಮ್
ಎರಡ್ ಕಂಡೀಷನ್ ರೀ. ನನ್ನ ಮದ್ವಿ ಮಾಡ್ಬೇಕು ಏನ್ರಿ, ಮತ್ತ ಹೊಲ ಮಾರಲಾಕ ಬಿಡಲಾಕ ರೀ ಒಂದ್ ಆರ್ ಸಿ ಸಿ ಮನಿ ಕಟ್ಟಬೇಕು.
ಹ್ಮ್ ಆಯ್ತು
ಇನ್ನೊಂದು ಮರ್ತೇನ್ರಿ ನಾ, ನನ್ನ ನೌಕರಿಗೆ ಐದ್ ಲಕ್ಷ ರೂಪಾಯಿ ಕೊಡಬೇಕು.
ನೋಡು, ಐದ್ ಲಕ್ಷ ಹತ್ತು ಲಕ್ಷ ಎಲ್ಲ ಕೊಡ್ಬೇಡ, ಇಬ್ರು ಕಡೆ ಕೊಡು, ಇಬ್ರು ಕಡೆ ಕೊಂಡಿ ಮಾಡಿ ಹಿಂಗಾಡ್ರಿ.
ಇಲ್ರಿ ನೌಕರಿಗೆ
ನೀವ್ ಹಿಂಗೆ ಮಾಡ್ರೆ ಯಾವ್ದೋ ದಾರಿ ಹತ್ತಲ್ಲ.
ಒಂದೊಂದು ಮಾಡ್ಕೊಂಡು ಏ ತಮ್ಮ.
ನಾನ್ ಏನ್ ಮಾಡ್ತೀರಿ?
ಈಗ ನಾವೆಲ್ಲ ಕೇಳ್ತದ ಈಗ
ಹ್ಮ್.
ಹಿಂಗಾರ ಹಿಂಗಾರ ಯಾವ್ದು ಆತರ ನಮ್ಗೆ ನೀವು ಮನಿ ಮಾಡತ್ತಿ ಮನಿ ಮಾಡತ್ತಿಲ್ಲ.
ಒಂದೊಂದು ಏ ಒಂದ್-
ಹಾ, ಆಯ್ತಲ್ಲ, ಹೇಳಕ್ ಕೇಳಿಲ್ಲ.
ಹಾ. ಹಾ.
ಆಯ್ತು ಮಾಡ್. ಈಗ ಅನ್ನಾಗ ಆಯ್ತಪ್ಪ ಹೇಳಕ್ ಕೇಳ್ತ ನಾನು ಇಬ್ರು ಕೂಡ ಹಿಂಗ ಕೈ ಕೊಡ್ತೀರಿ.
ಅವ್ರಿಗೆ ಆ ನಮ್ಮ ಅಣ್ಣನ ಮ್ಯಾಲ ನಾವ್ ಇಬ್ರು ಒಂದೇ ಹೊಟ್ಟೆ ಮ್ಯಾಲ ಅದೇವಿ, ನಾವ್ ಜಗಳ ಮಾಡಂಗಿಲ್ಲ.
ಹಾ, ಮಾಡಿ ಎಲ್ಲಿ ಮತ್ತೆ ಹೇಳಕ್ ಹೋಗ್ಬೇಡ ಕೈಲ.
ಆಯ್ತು, ನಾವ್ ಕೇಳಂಗಿಲ್ರಿ.
ಹಾ.
ಅವ ಅಣ್ಣ ಏನ ನಾ ಆ ಹೊಟ್ಟೆ ಮಾತ್ ಕೇಳಂಗಿಲ್ರಿ, ನಂದು ಕೇಳಂಗಿಲ್ಲ ಅವ.
ಹೇಳ ಮತ್ತೆ ತಮ್ಮ ಮಾತು ತಮ್ಮ ಬಂದು ಹೇಳ್ಬೇಕು.
ಅವ ಏನಾರ ನಮಗ್ ನಮಗ್ ಬಂದ್ ಹೇಳು, ನಮಗ್ ಬಂದ್ ಹೇಳು.
ಏ ಹಾ.
ಹಾ.
ಏ ಏನ್ ಎಲ್ಲ ಹೇಳ್ತೀನಿ ಅಣ್ಣ.
ಹಾ, ನಮಗ್ ಬಂದ್ ಹೇಳು ನೀನು.
ಆಯ್ತು, ಇಲ್ಲ ಹುಡ್ಕ್ಯಾಡಿ. ನೀನು ಹುಡ್ಕ್ಯಾಡಪ್ಪ, ಕೈನ ಹುಡ್ಕ್ಯಾಡು.
ಏನ್
ಹಾ.
ಮಾಡೋಣ.
ಆಯ್ತ್ ಆಯ್ತ್, ಮಾಡೋಣ ಮಾಡೋಣ.
ಈಗ ಮುಂದೆ ಹೇಳಿದ ಎಲ್ಲ ಹೋಗಿ.
ಬಟ್ ಜಗಳ ಜಗಳ ಮಾಡ್ಬೇಡ್ರಿ.
ಹಾ, ರೈಟ್.
ಬರ್ರಿ ಎಲ್ಲ ಈಗ ಸುತ್ತು ಮಂದಿ ಹಾಕದ ಇದೆ ಎಲ್ಲ ಸಿಗ್ತದೆ. ಚಲೋ ಕನ್ಯಾ ಸಿಗ್ತದೆ ಹೋಗಿ.
ಇರ್ಲಿ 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 ಇರ್ಲಿ.
ನಡಿ ಹೋಗೋಣ.
ನಡ್ಕೊ ಹೋಗೋಣ. ಹಾ, ಹಾ. ನಾ.